ಹಲೋ ರೀ ಅದೇ ಪಾರ್ಸಲ್ ಹೇಳಿದ್ರ ಅಲ್ರಿ ಮೇಡಮ್ ತಂದಿನ ಹಾ ಲೊಕೇಶನ್ದಾಗ ಬಂದೀರಿ ಮೇಡಮ್ ಹಾ ಮೇಡಮ್ ಎಲ್ಲ ಕುಮಾರ್ ಬಿಲ್ಡಿಂಗ್ ನೋಡ್ರಿ ಮೇಡಮ್ ನೀವೇ ಬರ್ರಿ ಅಲ್ರಿ ತೊಳಗಿನ ಬಿಲ್ಡಿಂಗ್ ಬಾಳಿ ನೀವೇ ಬರ್ರಿ ಆಯ್ತು ತಳ್ರಿ ಮೇಡಮ್ ಬರ್ತೀನಿ ರೀ ಜಡಕ ಮುಗಿಸ್ಬೇಡ್ರಿ ನಾನೇ ಬಂದು ತಿಕ್ತೀನಿ ರೀ ಬಂದೆ ತಳ್ರಿ ಮೇಡಮ್ ಬಂದೆ ರೀ ನೀವೇನ್ರಿ ಮೇಡಮ್ ನೀವ್ ಬರದ್ಬಿಟ್ ಇಷ್ಟು ನಾನೇ ಬ್ಯಾಗ್ ಬಂದ್ರಿ ಇಲ್ರಿ ಇದು ಹೆಣ್ಮಕ್ಳು ಆರ್ ಮಾಡಿದ್ರೆ ಹೆಣ್ಮಕ್ಳೆಲ್ರಿ ಆರ್ಡರ್ ಮಾಡಿದ್ ನಾನೇ ಹೆಣ್ಮಕ್ಳು ಅಂದ್ರೆ ಲಘು ತಂದು ಕೊಡ್ತಿರತ್ತೆ ಹೆಣ್ಮಕ್ಳಗ ಮಾತಾಡಿದ್ರೆ ನಾನೇ ಮಾತಾಡಿದ್ರಿ ಜಡಕೆ ಮಾಡ್ಲತ್ತೀಗ ಹತ್ತು ಇವತ್ತಿ ಕನ್ಸಲ್ ಆಗದಿ ನೀವು ಗಣಮಕ್ಳಿಗೆ ಅಂದ್ರೆ ಆರ್ಡರ್ ಲಘು ತಂದು ಕೊಟ್ಟಿರಿ ಹಿಸ್ಟ್ರಿ ಒಳಗೆ ಇಲ್ಲ ಟ್ರಾಫಿಕ್ ಜಾಮ್ ಆಯ್ತು ಪಂಚರ್ ಆಯ್ತು ಅಲ್ಲೇ ಆಯ್ತು ಗಣಮಕ್ಳು ಆರ್ಡರ್ ಮಾಡಿದ್ರೆ ನಿಮ್ ಡಬ್ಬಾಗೆ ಬಿದ್ದಿರ್ತುತ್ ನಾ ಹೆಣ್ಮಕ್ಳಿಗೆ ಅಂದ್ರೆ ಜಲ್ದಿ ತಂದು ಕೊಡ್ತೀರಿ ನಾ ಹಿಂಗ್ ನಿಮ್ಮ ನಿಮ್ ಯಾರಿಗೂ ಹೇಳಬೇಡ

ನಾವು ನಾವು ಹುಡುಗರು ನಾನು ಪಾರ್ಸಲ್ ಜಲ್ದಿ ಕೊಡೋದಲ್ಲ ಹುಡುಗ್ಯಾರಂಗೆ ಮಾತಾಡೋಣ ಹೆಂಗೆ ತರ್ಸಿ ನೋಡಿನ ಇಲ್ಲಿ ಕಾರ ತಾಸು ತಾಸು ಗಟ್ಟಲೆ ಬಿದ್ದಿರ್ತ ಅಲ್ಲೇ ಡಬ್ಬ ಹಂಗೆ ಅವ್ರ ಅಂಗಡಿಯವ್ರು ಹಾಗೆ ಹಂಗೆ ಏನು ಮಂಗೆ ಮಾಡಿದ್ನೋ ನನ್ಗೆವಾ ತರ್ಸಿ ಒಳ್ಳೆ ಅಡೀತ್ ಹೋಗಿ ನಾಲ್ಕೈದು ಬಿಲ್ಡಿಂಗ್ ಹತ್ತಿ ಮ್ಯಾಗ ಹೋಗಿ ನಾಲ್ಕೈದು ಹತ್ತಿ ಹೋಗಿ ಹುಡುಗಿರಿದ್ರೂ ಹೋಗಲ್ಲ ಹುಡುಗರು ಇದ್ರೂ ಹೋಗಲ್ಲ ಬ್ಯಾನ್ ರೀ ರೈಲ್ವೆ ಗೇಟ್ ಬಿದ್ದದ ಬರ ಆಯ್ತಿನ ರೀ ಟ್ರಾಫಿಕ್ನಾಗ ಇದ್ದೀನಿ ರೀ ಬಂದೆ ಹಾಂ ಬಂದೆ ಬಂದೆ ಎರಡೇ ನಿಮಿಷದ ಬಂದೆ ಟ್ರಾಫಿಕ್ ಇಲ್ಲ ಸಿಕ್ಕೊಂಡಿನ್ರಿ ಇಲ್ಲಿ ಬರ್ತೀನಿ ರೀ ಮೇಡಮ್ ಬರ್ತೀನಿ ರೀ ಡೆಲಿವರಿ ರೀ ಪಾರ್ಸೆಲ್ ತಂದಿದ್ದಾರೆ ಆರ್ಡರ್ ಮಾಡಿದ್ರು ರೈಟ್ ತಗೊಳ್ಳಿ ರೈಟ್ ತಗೊಂಡು ಒಂದು ಒಂದೆರಡು ಎರಡು ಹೆಜ್ಜೆ ಮುಂದೆ ಬಂದ್ರೆ ಕಲ್ಪವೃಕ್ಷ ಅಂತ ಮನೆ ಇದೆ ಮೇಡಮ್ ಮನೆ ಆಚೆ ಕಡೆ ಇದೆ ಹಾ ಹಾ ಬಂದ್ರೆ

ನಾನು ಒಬ್ಳೆ ಇರ್ತೀನಿ ನನಗೆ ಸ್ವಲ್ಪ ಮಾರ್ಕೆಟಿಗೆ ಹೋಗ್ಬೇಕಾಗಿತ್ತು ಸ್ವಲ್ಪ ರೇಷನ್ ತರಕಾರಿ ಎಲ್ಲ ತರಬೇಕಾಗಿತ್ತು ಇಫ್ ಯು ಡೋಂಟ್ ಮೈಂಡ್ ನೀವು ಸ್ವಲ್ಪ ಹೋಗಿ ತಂದು ಕೊಟ್ಬಿಟ್ಟು ಅಲ್ಲದೆ ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟೆ ಅಂತ ಹೇಳಿ ಎರಡು ನೂರು ರೂಪಾಯಿ ಕೆಲಸ ಮಾಡ್ಸೋಕತ್ತಿಲ್ಲ ಅದಕ್ಕೆ ನೀನು ಮಾಡ್ತಿದ್ದಾಗಿತ್ತು ಅಯ್ಯೋ ಏನು ಪರವಾಗಿಲ್ಲ ನಾನು ಐವತ್ತು ರೂಪಾಯಿ ಎಕ್ಸ್ಟ್ರಾನೇ ಕೊಡ್ತೀನಿ ಇಲ್ಲ ಒಂದೆರಡು ನಿಮಿಷ ಅಲ್ವಾ ಐದು ರೂಪಾಯಿ ಒಂದು ವಾಪಸ್ ಬರುತ್ತೆ ಅಕಡೆ ಕಡೆ ಮಾಡ್ತೀರ ನಿಮ್ ನಂಬರ್ ಇದೆಯಲ್ಲ ಕಂಪ್ಲೇಂಟ್ ಮಾಡ್ತೀನಿ

ಜೊತೆಗೆ ಅಲ್ಲೇ ಮೆಡಿಕಲ್ ಶಾಪ್ ಅಲ್ಲಿ ಒಂದು ಸ್ವಲ್ಪ ನನ್ ಕಳ್ಸಿರೋ ಟ್ಯಾಬ್ಲೆಟ್ ನ ತಗೊಂಡ್ಬಿಡಿ ಸಾಕು ಸಾಕು ಅಲ್ರಿ ಮೇಡಮ್ ನೂರ್ ರೂಪಾಯಿ ಅಂತೇಳಿ ಸಾವಿರ ರೂಪಾಯಿ ಇಟ್ಟು ಮೆಡಿಕಲ್ ಅಂತೀರಿ ಎಳ್ನೀರ್ ಅಂತೀರಿ ಸೂಪರ್ ಮಾರ್ಕೆಟ್ ಅಂತೀರಿ ಸಾಕಾಗೋಯ್ತಿರ ನಡೀತೀನಿ ನೂರ್ ರೂಪಾಯಿ ತಗೊಂಡ್ ಕೊಡ್ರಿ ಹಾ ಕೊಡ್ತೀನಿ ನೀವು ಕೂತ್ಕೊಳ್ಳಿ ಕುಂದಲ್ರಿ ಮತ್ತ ಕೂತ್ಕೊಳ್ಳಿ ತಂದು ಕೊಟ್ಬಿಡ್ತೀನಿ ನೀವು ಕೆಲಸ ಏನು ಮಾಡ್ತೀರಿ ಮೇಡಮ್ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಬೆಂಗಳೂರಲ್ಲಿ ಕೆಲಸ ಇರೋದು ಇಲ್ಲಿ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೀನಿ

ನಾ ಹೋಗ್ತಿದ್ದೆ ನಾನು ಕೆಲಸದ ಆರ್ಡರ್ಸ್ ಇದ್ದರೆ ಹಾ ಹಾ 100 ರೂಪಾಯಿ ಕೊಟ್ಬಿಡ್ರು ಓಕೆ ನಾನು ಕೊಡ್ತೀನಿ ನನಗೆ ಇಲ್ಲ ಸ್ವಲ್ಪ ಕೋರ್ಟ್ ಹತ್ರ ಕೆಲಸ ಇದೆ ನಿಮಗೆ ಏನು ಪರವಾಗಿಲ್ಲ ಅಂದ್ರೆ ನಾನು ಒಂದ ಸ್ವಲ್ಪ ಕೋರ್ಟ್ ಹತ್ರ ಬಿಟ್ಬಿಡ್ತೀರಾ ಬಿಡ್ತೀರಾ ಪ್ಲೀಸ್ ಇಲ್ಲ ಕೆಲಸ ಇದೆ ನನಗೆ ಆ ಪ್ಲೀಸ್ ಪ್ಲೀಸ್ ನನಗೆ ತುಂಬಾ ಹೆಲ್ಪ್ ಆಗುತ್ತೆ ಇಲ್ಲ ನನಗೆ ಕೆಲಸ ಸ್ವಲ್ಪ ನಾನು ಹೋಗ್ತೀನಿ ಅಲ್ಲಿ ಪ್ಲೀಸ್ ಪ್ಲೀಸ್ ನನಗೆ ತುಂಬಾ ಹೆಲ್ಪ್ ಆಗುತ್ತೆ ಪ್ಲೀಸ್

ಸರ್ ಮಾಮನ ಕರ್ಕೊಂಡು ಏನು ಏಯ್ ಮಾಮ ಅಲ್ಲ ಕಾಣೋದು ಆನ್ ಫ್ರೆಂಡ್ ಚಾಕಲೇಟ್ ಕರ್ಕೊಳ್ಳೋ ಅಕ್ಕ ಒಂದು ಥ್ಯಾಂಕ್ ಯು ಅಕ್ಕ ಏ ಗೊತ್ತಿಲ್ಲ ಹುಡುಗರು ಮಾಮಾಗಿ ಮಾಡ್ತಾರೆ ನೋಡಿರಿ ಹಾಂ ಹೌದಾ ನಮ್ಮ ಪಕ್ಕದ ಮನೆ ಹುಡುಗರು ಹಾಗೆ ಹೌದ್ರಾ

ಅಣ್ಣ ನಾ ಅದು ಟಮೋ ರೀ ಪಾರ್ಸಲ್ ಪಾರ್ಸೆಲ್ ಅಣ್ಣ ಎಲ್ಲಿ ಬರಲ್ರಿ ಆರ್ಡರ್ ಮಾಡಿದ್ರಲ್ರಿ ಅಣ್ಣ ಇಲ್ಲೇ ಇಲ್ಲಿ ಬೈಕ್ ಕ್ಯಾಂಪಿನ ನೀವೇನ್ರಿ ಅಣ್ಣ ಅಣ್ಣ ಇಲ್ಲ நம்ம மாதிரி நான் ஆர்டர்

ನಿಮ್ಮ ತಮ್ಮ ಕರೆಸ್ರ ಯಾವ ಮೊದಲ ಮೆಟ್ ಕರೆ ಹೋಗಿ ತಿನ್ನ ನಾವು ತಿಪ್ಪ ಮಾತ್ರ ಕಥೆ ಬೈಲ್ ಮಣಿತಕ್ಕೆ ಬೈಲ್ ತಿಪ್ಪ ಗಟ್ಟೆ ಮುಷ್ಟಿ ನಾವು ಕರೆಸ್ರ ಅವನು ಯಾರು ಬಂದು ಫುಲ್ ಡೆಲಿವರಿ ಅಂತವ ನಮ್ಮ ತಮ್ಮ ಆರ್ಡರ್ ಮಾಡಿದ ತಿಪ್ಪಿ ಕೆಲಸ ನಾನು ಬೆನ್ನ ತಮ್ಮ ನೀವು ನೀನು ಕಟ್ ಆಗ್ತಮ್ಮ ಮಗ ಬಾ ಮಾತ್ರ ಬಾ ನಮ್ಮ ಬಂದ್ ಬಂದು ಬಾ ಮಾತ್ರ ಕಥೆ ನಾವು ನಾನು 나 ಕೂಲ್ಲ ಕಟ್ ಅಕ್ತರೆ ಬಾಗ್ಲಿ ನೀನು ನೀನು ಡಮ್ಮಿ ಕಟ್ ಆಕ್ತಿನ್ ಬೈಲ್ ಇಡೋ ಕಟ್ ಕಟ್ ಬಾ ಜಲ್ದಿ ಬಾ ನೀನು ಬರಲ್ಲ ಕೂಲ್ಲ ಕಟ್ ಆಗುತ್ತೆ ಬ್ರ ನಾ ಪगार ಬಸುತ್ತೆ

ಯಾಕೋ ಯಾಕೆ ಜಗಳಾತ್ರಿ ಏನ್ ಚೆನ್ನಾಗಿ ಕೇಳ್ಬೇಕಿಲ್ಲ ನಾ ಆರ್ ಮಾಡಿದ್ವಿ ಯಾವ ನಿಮ್ಮ ತಮ್ಮ ಸಣ್ಣ ಕುಲ್ಪತ್ರ ಅವ ಆರ್ಡರ್ ಮಾಡಿದ್ವಿ ನಡಗ ಬಡಿತ ಪಡಿತ ನಕತ ನೋಡಿವ ಅವ ಆರ್ಡರ್ ಮಾಡಿದರೆ ಖರೆ ಐತಲ್ಲ ಆ ಕರೆ ಖರೆ ಐತ ಅಂತ ಅದ್ರ ಫೋನ್ ಹಚ್ಚಾರ ಅವ ಸಣ್ಣ ಅವ ಸ್ವಲ್ಪ ಬುದ್ಧಿ ಇಲ್ರಿ ಅವನಿಗೆ

ಅಪ್ಪೇ ಇವತ್ತ ನಿಂದ ಎದ್ ಗಳಿಗೆ ಚೊಳೆ ಐತಿ ಇವತ್ತ ನೀನ್ ಅದಕ್ಕ ಬಿಟ್ವಿ ಎಲ್ಲಾ ಫೋಟೋ ನಿಂದ ನೆನ್ದೈತ್ ಮಗಳ ಊರ್ ಬಿಟ್ಟ ಕಸ್ತೀನ ಫೋರ್ ಬಿಟ್ಟು ನಿಂದ ಹಾ ಊರ್ ಬಿಟ್ಟ ಕಳ್ಸ್ತಿನ ದುಡ್ಕೊಂತೀನೋ ಕೈ ಬಿಟ್ರ ಹ್ಮ ಅಪ್ಪೇ ನಮ್ಮ ಹುಡುಗರು ಅಂದ ಫೋನ್ ಹಚ್ಚರಿ ಬಸ್ ಸ್ಟಾಂಡ್ ಅಡಿಗೆಲ್ಲ ನೈಂಟಿ ಕುಡಿಸ್ ಹೊಡೆದೋಗಿತ್ತ ಹುಷಾರ ನೋಡ ಯಾ ಬ್ಲೇಡ್ ಎಡಕ ಮುರಿದೋಗ ನೋಡ ಅಪ್ಪೇ ಎಲ್ಲ కూడ రకనతర్ 90 7 నేను ఎక్క సకాత్ర బస్టా స్టేషన్ నిను యాడర్ తోలే నడిసి ముకు నాకు అప్పే బా కుళ్ళా కొడితిని బరు నా కుడ అలే అలే నడి అవనా కుల సర్కడకి తోయిత కడెన ముడగురు ఈ తలవరే పోయి కొని కాల్ మార్లా కాల్ మార్ థాంక్స్ ಹೇಳ್ బిట్ల అట్లా పేల్వా హలో

ಆ ಹಲೋ ಮೇಡಮ್ ನಮಸ್ತೆ ಹೈ ಹೇಲಿ ಅದೇ ಕಾಲ್ ಮಾಡಿದ್ರೆ ನಾನು ಬೈಕ್ ಕೊಡ್ಸಕತ್ತಿದ್ದೆ ಅದಕ್ಕೆ ವಾಪಸ್ ಮಾಡಿದರೆ ಪರವಾಗಿಲ್ಲ ಮತ್ತೆ ತಂದು ತಂದ್ಕೊಡಬೇಕಿತ್ತು ಅಲ್ರಿ ಇಲ್ಲ ಇಲ್ಲ ನಿಮಗೆ ಥ್ಯಾಂಕ್ಸ್ ಹೇಳೋಣ ಅಂತ ಮಾಡ್ತೆ ಹೌದ್ರಾ ನೋ ನೋ इट्स इट्स ಮೈ ಡ್ಯೂಟಿ ಅಲ್ರಿ ನಂದೇನಾ ಕೆಲಸ ಮಾಡಿದ್ರೆ 100 ರೂಪಾಯಿ ಕೊಟ್ರಲ್ಲ ಮನಿ ಡಸೆಂಟ್ ಮ್ಯಾಟರ್ ನೀವು ಹೆಲ್ಪ್ ಮಾಡಿದ್ರಲ್ಲ ಅದು ಮುಖ್ಯ

ಹೇಳಬೇಕು ಮತ್ತ್ ಮತ್ತೇನಿಲ್ಲಬೇಕ್ರಿ ನೀವ್ ನಮ್ದೇನಿಲ್ರಿ ನಿಮ್ಮ ಅಪ್ಪ ಅಮ್ಮ ಎಲ್ಲ ನಮ್ಮಅಪ್ಪ ಅಮ್ಮ ಊರಾಗ ಇರ್ತಾರೀ ನಾ ಕೇಕರಿ ಹೊಲ ಐತಿರಿ ನಮ್ಮಅಪ್ಪ ಬಿತ್ತನ್ರಿ ನಮ್ಮ ಕಿತ್ತಲ್ರಿ ಅದೇ ನಡ್ದದ್ರಿ ನಾವು ಬಿತ್ತ ಕಿತ್ತಂದ್ರೆ ನಮ್ಗೇನಾಗುದಿಲ್ಲ ಅಂತ ಹೇಳಿ ಬಂದ ಇಲ್ಲಿ ಮೂರ್ ಮಂದಿಗೆ ತಿನ್ಸುದು ಉಣ್ಸುದು ಮನಗುದು ಮಾಡಾಕ್ತೇವ್ರಿ Indonesia is running from Kilimand hundreds ofillah tacos NAR R seguinte aata niam trips con problems in modern developed way topower in a homekil naata... homong existe what i ha говорi ah nasing where you who travel toę that dai to thudno再te the annata ili youtube for new libiggo ii hihi BUT..I'll ಗುಡ್ ನೈಟ್ ಬೈ ಇದೇನು ಹರಂಗ್ ಕಾಣ್ತದಿ ಸ್ವಲ್ಪ ಗೊತ್ತ ಏನೋ ಏನೋ ಆಗಿದೆ ನನಗೆ ಹಾ ಹೋಗಿದೆ ಮಾಯ ನನ್ನ ಮುದ್ದಿನ ಹೃದಯ ನಾ ಎಲ್ ಮನೆಯಾಗ ರಾತ್ರಿ ಹದಿನಾರು ಗಂಟೆ ಆಗಿದೆ ತುಂಬಾ ತುಂಬಾ ಹುಟ್ಟಿದೆ

ನೋನ್ ಟೈಮ್ ಏನಾಗಿದೆ ಈಕೀಗ ಏನ್ ಹತ್ತಿದ ದೇವ್ಗಳು ಬೇಡ ಮಾಡುವ ಟೈಮ್ದಾಗ ಈಗ ಮಸಾಲೆ ದೋಸೆ ಬೇಕಂತ